ಮಗ ಚೆನ್ನಾಗಿದ್ದಾವ? ಹ್ಞೂ, ಚೆನ್ನಾಗವೆ ಅಮ್ಮ. ನಿಮ್ಮಮ್ಮ ಚೆನ್ನಾಗಿ ಮಾಡಿರೋದು, ನಾನು ಚೆನ್ನಾಗಿ ಮಾಡಿದ್ದನು? ನೀನೇ ಚೆನ್ನಾಗಿ ಮಾಡಿರೋದು. ಏನಕ್ಕ, ಏನಂತ ಇದ್ದಾನು? ನೀನು ಏನು ಚೆನ್ನಾಗಿ ಮಾಡಿಲ್ವಂತಲ್ಲ ಅಕ್ಕ ಗಂಗೆ. ನಾನು ಚೆನ್ನಾಗಿ ಮಾಡಿದ್ದೆ ಅಂತ ನೀನು ಚೆನ್ನಾಗಿ ಮಾಡಿಲ್ವಂತೆ. 10 ಚಕ್ಲಿ, 10 ನುಪ್ಪಿಟ್ಟು, 10 ಕೋಡ್ಬಳೆ ತಿಂದಿದ್ದಿ, ಇನ್ನೇನಾಗಬೇಕಪ್ಪ? ಚೆನ್ನಾಗಿರಿ, ಇನ್ನೆಷ್ಟು ತಿನ್ನುವೆ? ಅಲ್ತು ತಿನ್ಲ ಬೇರ್ಗಿದ್ಯಾ ಅಂತದು. ಇಲ್ಲಕ್ಕ, ಸುಮ್ಮನಿರು, ಒಂದೇ ಒಂದು ತಿಂದಕನ ಕುತ್ಕವ. ಇಲ್ಲಕ್ಕ, ತಡಕ ಅಂಗಡಿಗೆ ಹೊಟ್ ಬರ್ತೀನಿ, ಎಲ್ಲಿದ್ದಾನು ಅಂತ ನೋಡಕ್ ಬಂದೆ. ಏ ಇಲ್ಲ, ಅವನೇ ಕಣ, ಹೋಗು. ಇನ್ನೂ ಬಂದಿಲ್ವಾ? ಅಯ್ಯೋ, ಬತ್ತಾಳೆ ಬತ್ತಾಳೆ ಅಂತ ಕಾದಿ ಕಾದಿ ಸಾಕಾಯ್ತು. ಹೋಗು, ಅವಳಿಗೂ ನಚ್ಕೊಂಡ್ರೆ ತಿಂಡಿ ಬೇಯಿಸೋದೇ ಕತೆ. ಅದಕ್ಕೆ ಹಸಿಟ್ಟೆಲ್ಲ ಎತ್ ಮಾಡ್ಬಿಟ್ಟು ಒಂದೊಂದು ಪಾವನಷ್ಟು ತಗೊಂಡು ಮಾಡೀವಿ ಎಡೆ ಮಟ್ಕೆ. ಬಂದಾಗ ಬೇಕಾದ್ರೆ ರಜಕ್ಕೆ ಬತ್ತಾಳಲ್ಲ, ದಸರಾ ರಜಕ್ಕೆ, ಆಗ ಮಾಡ್ಕೊಳ್ಳಿ. ಅದು ಬತ್ತಾಳೆ, ಎದ್ದಿ ಅಂದೆ. ಎದ್ದು ಬರ್ತೀನಿ ಅಂತ ಅಂದ್ಲು, ಇನ್ನೂ ಬಂದಿಲ್ಲ ಕಣವ. ಅವಳ ಕಾಯ್ಕೊಂಡು ಕುತ್ಕೊಳಕ್ಕಾಗದ? ನಾಳೆ ಹಬ್ಬ ಮಡಿಕೊಂಡು ನಾಳೆಗೆ ಬೇಯ್ಸಕ್ಕಾಗದ ಇನ್ನು. ಬೇಕಾದ್ರೆ ನಾಳೆಗೆ ಒಂದು ಪಾವ ವಡೆ ವಡೆ ಕಾಳು ಉಣಿ ಹಾಕ್ಬಿಟ್ಟು ಒಂದು ನಾಲ್ಕು ವಡೆ ಮಾಡ್ಕೊಳ್ಳೋದ ಅಂದ್ಬಿಟ್ಟು ಸದ್ಯಕ್ಕೆ ಇಷ್ಟು ಮಾಡೀನಿ ಕಣವ. ಇನ್ನು ಚಕ್ಕಿನ ಉಂಡೆ, ಕಜ್ಜಾಯ ಅಷ್ಟು ಬೇಯಿಸ್ಬಿಟ್ರೆ ಸಾಕು ಇವತ್ತು. ಬರ್ತೀನಿ ಅಂದವಳು ನೋಡೋದು. ಅಷ್ಟೊತ್ತು ಬಂದ್ರೆ ಏನಾರ ಚಿಕನ್ ಉಂಡೆನೂ ಕಜ್ಜಾಯ ತಿರುಗಿ ಮಡಗಿವೆಲ್ಲ ತಟ್ಟಿ ತಟ್ಟಿ ಎಣ್ಗಾಕೊಳ್ಳೋದು. ಅಯ್ಯೋ, ಕಜ್ಜಾಯ ಏನೋ ಹಾಕು, ಒಂದು ಗಳಿಗೆ ಬೇಕತ್ತವೆ, ಅವೇನು ಬೇಯಿಸ್ಬೇಕಾ? ಹ್ಞೂ, ನಿಂದ ಆಯ್ತಾ ತಿಂಡಿ ಅಲ್ಲವ? ಅಯ್ಯೋ, ನಾನು ಏನು ಪಾವು ಪಡೇನೆ ಮಾಡ್ಬೇಕನ್ನಕ ಜಾಸ್ತಿ ಮಾಡಲಿಲ್ಲ. ಅಯ್ಯೋ, ಯಾರು ಹೋಗು ಒತ್ತಿಗನ್ ಪತ್ಕ ಮಾಡೋರು. ಹಂಗು ಕೆಂಪಕ್ಕನ ಬಕ್ಕ ಮಾಡ್ಕೊಳ್ಳೋದು ಅಂದೆ. ಅಕ್ಕನಿಗೆ ಅಲ್ಲೇ ದನ ಕರ ಅನ್ಕೊಂಡು ಕೆಲಸ ಅಲ್ವಾ, ಬರ್ನೇ ಇಲ್ಲ. ಲಕ್ಷ್ಮಿ ಗಿಸ್ಮಿರ್ನ ಕರ್ಸ್ಕೊಳ್ವೆ. ಅಯ್ಯೋ ಹೋಗು, ಅವ್ರಿಗೂ ಇನ್ನೊಂದು 4 ದಿವ್ಸಕ್ಕೆ ಹಬ್ಬ ಮಾಡಿಕೊಂಡು ನಮ್ಮ ಮನೆ ಬಂದು ಮಾಡಿ ಅನ್ನಂಗಿದ್ದದ. ಅವರು ಏನಾರು ಭಂಗ ಮಾಡ್ತಿರ್ತಾರೆ. ಅದಕ್ಕೆ ತಗ ಸುಮ್ಮನೆ ಏನು ಎಷ್ಟು ಬೇಸಕ್ಕೆ ಅಂದ್ಬಿಟ್ಟು ಜಾಸ್ತಿ ಹಾಕಿತ್ತಿಲ್ಲ ಕನಕ. ಎಲ್ಲದ್ರಿಂದನೂ ಎರಡು ಎರಡು ಸೇರು ತೊಳ್ದಾಕಿದೆ ಅಷ್ಟೇ. ಎಲ್ಲನೂ ಎರಡು ಸೇರಲ್ಲೇ ಮಾಡೀವಿ. ಚಕ್ಲಿ ನುಪ್ಪಿಟ್ಟು ಕೋಡ್ಬಳೆ ಇಷ್ಟು ಮಾಡೀವಿ. ಆಮೇಲೆ ಚಕ್ಕಿನ ಉಂಡೆ, ವಡೆ ಇಷ್ಟು ಮಾಡೀನಿ ಅಷ್ಟೇ. ಕಜ್ಜಾಯ ಮಾಡಲಿಲ್ಲ ಕನಕ. ಅಯ್ಯೋ ಹೋಗು, ಬೇಡಕತ್ತೆ. ನಾನುವೇ ಇಲ್ಲಿ ಎರಡು ಸೇರು ನಾವು ಕಜ್ಜಾಯದ ತಿರ್ಗಿನಿ ಕತೆ, ಹೋಗು. ಇಲ್ಲೇ ಮಾಡ್ತೀನಂತೆ. ಸರಿ ಕನಕ, ಆಯಿತು, ನಾನು ಓಡ್ ಬರ್ತೀನಿ, ಇವನು ಇಲ್ಲೇ ಇರಲಿ. ಹ್ಞೂ, ಸರಿ ಕಣವ, ಆಯಿತು. ಹೋಗು, ನಾನು ನೋಡ್ಕೊತೀನಿ. ಎಣ್ಣೆ ದಿಕ್ಕ ಹೋಗ್ಬೇಡಕಲ್ಲ. ಇಲ್ಲಕ್ಕ ಹೋಗು, ಅದಕ್ಕೆ ದೂರದ ಕುಣ್ಸಿವ್ನಿ ಕಣ. ಮುದ್ದೆ ಮನೆಗೆ ಹಾಕಬಿಟ್ಟ. ಅಯ್ಯೋ, ಅಲ್ಲಿ ಕೋಣೆಲಿ ಸ್ವಲ್ಪ ಮೇಲೆ ಯಾರು ನಿಂತ್ಕೊಂಡು ಇದು ಮಾಡಾರವ? ಇನ್ನೊಂದು ಸಿಲಿಂಡರ್ ತುಂಬಿಸಿದ್ನಲ್ಲ, ಅದಕ್ಕೆ ತಗಿ ಇಲ್ಲಿ ತಕ ಬಂದೆ ಕಣ್ ಮಗ. ಸರಿ ಕಣಕ, ಆಯಿತು. ಓಟ್ ಪತ್ತಿನ ತಾಡಲಿ ತರಕಾರಿ ಬೈದವಂತೆ, ಬಣ್ಣ ತಂದು ಎಲ್ಲಿ ಮುಡ್ಗಿದಂತೆ ತಗೊಂಡೋಗಿ ಎಲ್ಲನೂ ಒಳಗೆ ಮುಡ್ಬಿಟ್ಟು ಬಂದ್ಬಿಡ್ತೀನಿ. ಅಯ್ಯೋ, ನಾಳೆಗೆ ಹಬ್ಬಕ್ಕೆ ಯಾಕೆ ತರ್ಸ್ಕೊಳಕ್ ಹೋದೆ? ನಾಳೆಗೆ ಹಬ್ಬ ಮಾಡಕ್ಕಿಲ್ವಾ? ಅಯ್ಯೋ, ಅದಕ್ಕೆ ಈಗ ಹೋಗ್ಬಿಟ್ಟು ಅಕ್ಕ, ಆದಷ್ಟು ವ್ಯಾಪಾರ ಮಾಡ್ಬಿಟ್ಟು ನಾಳೆಗೆ ತರ್ಬಿಡಿ ಕಣಣ ಅಂತ ಹೇಳಿನಿ. ಹಬ್ಬದ ದಿವಸಕ್ಕೆ ಬೇಡ ಅಂದ್ಬಿಟ್ಟು. ಮಟನ್ಗೆ ಯಾರ್ಗೆ ಹೇಳಿದ್ದಿಲ್ಲ? ಅಯ್ಯೋ, ನನ್ನ ಅಕ್ಕ ಬಣ್ಣ ಕರಿಯಣ್ಣಂಗೆ ಹೇಳಿನಿ. ಎಷ್ಟು ಕೆಜಿಗೆ ಹೇಳಿದಿ? 5 ಕೆಜಿ ಮಟನ್, 5 ಕೆಜಿ ಚಿಕನ್ ತಗೊಳ್ಳೋದ ಅಂತ ಅಕ್ಕ. ಇನ್ಯಾರನಿಗೂ ಹೇಳಿಲ್ಲ. ಇವರು ಊರಿಂದ ಬೇರೆ ಫೋನ್ ಮಾಡ್ರಿ, ಇವತ್ತಲ್ವಲ್ಲ ಹಬ್ಬ. ಏನು ಫೋನ್ ಮೇಲೆ ಫೋನ್ ಮಾಡ್ತಾರೆ, ಹೋಗಕ್ಕೆ ಆಯ್ಕಿಲ್ಲ, ಕೈಲಿ ಸಮಯ ಸಿಕ್ಕಕ್ಕಿಲ್ಲ. ತರಕಾರಿ ಬೇರೆ ತರ್ಸ್ಕೊಬಿಟ್ನಲ್ಲ, ಅದಕ್ಕೆ ಹೋಗಿಲ್ಲ. ಬಂದವರು ಇಲ್ವೋ, ನಾನು ಹೋಯ್ಕಿಲ್ಲ ಅಂದ್ಬಿಟ್ಟು ಏನಾರು ಮಾಡ್ಕೊಳ್ಳಿ, ಏನು ಮಾಡೋಕ್ಕಾದದು ನೋಡದ. ಒಂದು ಫೋನ್ ಮಾಡಿ ಹಂಗಂತಿ ಹಂಗಂದೆ ಬನ್ನಿ ಅಂದ್ಬಿಟ್ಟು ಅನ್ನಿಲ್ಲ, ಹ್ಞೂ ಅನ್ನಿಲ್ಲ. ಅವ್ರು ಮಾತ್ರವೇ ಬರ್ತೀವಿ ಅಂತಂದರು. ಅವಳು ಅವ್ರ ಹೆಂಗಸ್ರುಗಳು ಏನು ಮಾತಾಡಲಿಲ್ಲ. ಮಾತಾಡ್ರೆ ಮಾತಾಡಲಿ, ಮಾತಾಡ್ದಾರೆ ಇನ್ನೇನು ಮಾಡೋಕ್ಕಾಗದು, ಬರ್ನಿಲ್ವಲ್ಲ ಅಂತ ಹಂಗೆ ಒಂಥರ ಆಡ್ತಾರೆ ಅವರು. ಅಯ್ಯೋ, ಹೋಗ್ಬಿಟ್ಟು ಬಂದ್ಬಿಟ್ಟಿದ್ರು ಆಗೋದು, ನೀನು ಹೋಗಿ ಊಟ ಮಾಡ್ಕೊಂಡು. ಅಯ್ಯೋ ಅಕ್ಕ, ಹೋಗೋದಕ್ಕೆ ಬರೋದಕ್ಕೆ ಒಂದಿನ ಬೇಕು, ಸುಮ್ಕಿರು ಕೆಲಸ. ಕೆಂಪಕ್ಕ ಹೋಯ್ತಾ? ಅಕ್ಕ ಅದು ಹೆಂಗ್ ಮಾಡಿದಳ ಕಣೆ, ಹೋಗಿದಳ ಕಣೆ, ಏನ ಕಣೆ ಆದ್ವಾ? ಆಯ್ತು ಕಣ್ಮಗ, ಈ ಚಕ್ಲಿದೊಂದು ಹಬ್ಬ ತಾಕೂರ ಆಯ್ತು. ಅಯ್ಯೋ ಹೋಗು. ಏ ತಗಿ ಯಾ ಸುಮ್ಮನೆ ಬತ್ತಾಳೆ ಬತ್ತಾಳೆ ಅನ್ಕೊಂಡು ಇಲ್ಲ ನೆನ್ನೆಯಿಂದನೂ ಮಾಡ್ಕೊಬಿಟ್ಟಿರತ್ತ, ಮುಗ್ದೆ ಹೋಗೋದು. ಅದಕ್ಕೆ ಸೀಟರ್ನ ಎತ್ ಮಡ್ಗೀನಿ. ಯಾವಾಗ ಮಾಡ್ಕೊಂಡ್ರು ಮಾಡ್ಕೊಳ್ಳಿ, ಮಾಡ್ಕೊಳ್ದ ರೊಟ್ಟಿ ಹಾಕಂತೀನಿ. ಯಾ ಮುಂಡೆ ಸತ್ತಳು ಹೋಗು. ಬಾ ಬಾ ಅಂತ ಫೋನ್ ಮಾಡೀವ್ನಿ ಯಾವತ್ತಿಂದಾನೇ, ಮುಂದಕ್ಕೆ ಬೋವ ಅಂತ ಇನ್ನೂ ಬಂದಿಲ್ಲ ನೋಡಿಲಿ. ಅಯ್ಯೋ, ಏನು ಕೆಲಸ ಐತೆ ಏನೋ, ಬತ್ತಾಳ ಹಾಕು. ಇರು ಅಲೋ, ಇಲ್ಲೇ ಇರ್ಲ, ಬರ್ತೀನಿ. ಅಕ್ಕ ನೋಡ್ಕೊಂಚೂರ ಇರ್ತಾನ ಹೋಗವ, ಇರ್ತಾನ ಹೋಗು. ಓಹೋ ಹೋ, ಏನವ ಬೀರಣ್ಣ, ಏನು ಹಿಂಗ್ ಕಡಿತಾ ಕೂತಾನಲ್ ಚಕ್ಲಿಯ? ಬಕ್ಕ ಬಾಕಿ ಪಗ ಹೋಗಿಲ್ವ ಊರಿಗೆ? ಇಲ್ಲ ಇಲ್ಲ, ಈಗ ಹೋಗ್ಬೇಕು ಕಣವ, ರೆಡಿ ಆಗಿವ್ನಿ. ನಿಮ್ಮ ಸುಬ್ಬಣ್ಣ ತೋಟ ತಕ ಹೊಟ್ಪತ್ತೀರಿ ಅಂದ್ಬಿಟ್ಟು ಬಂದೆಲ್ಲ ಪುಣ್ಯಾತ್ಮ. ಫೋನ್ ಮಾಡುವೆ, ಮಾಡ್ಬೇಕು ಮಾಡ್ಬೇಕು. ಅಕ್ಕ ನೋಡಕ ತಿಂಡಿಯ ಹೆಂಗ್ ಬೇಯಿಸಿನಿ. ಅಯ್ಯೋ, ಎಡೆ ಮಡಗ್ಬೇಕಾ, ಮೀಸಲು ಮಾಡೋಣವ? ಎಡೆಗೆ ಎತ್ ಮಡಗಿನಿ ತಕೋ. ಓ, ಚೆನ್ನಾಗಿ ಮಾಡಿದ್ಯಲ್ಲವ, ಬೇಯಿಸಕ್ಕೆ ಬರಕ್ಕೆ ಮಾಡಕ್ಕೆ ಬರಕಿಲ್ಲ ಅಂತಿದ್ದೆ. ಅಯ್ಯೋ, ಇನ್ನೇನ್ ಮಾಡೋಣವ? ಅವಳನ್ನ ಎಣ್ಣೆಯಿಂದನು ಫೋನ್ ಮಾಡಿ ಫೋನ್ ಮಾಡಿ ಬಾ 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 ಅಂತ ಸಾಕು ಸಾಕು ಸಾಕಾಯ್ತು. ನಾಳೆಗೆ ಬರ್ತೀನಿ ಕಣಮ್ಮ ಅಂದ್ಲು. ಇವತ್ತು ಬರ್ತೀನಿ ಅಂತ ಅಂದವಳೆ ಒಟ್ಟಿಗೆ. ಅದೆಷ್ಟೊತ್ತದ ಅವಳು ಕಾಯ್ಕೊಂಡು ಕುತ್ಕೊಳಕ್ಕದ. ಹಬ್ಬಕ್ಕೆ ಬಟ್ಟೆ ಬೇಕು ಅಂತ ಅಂದಿದ್ಲಂತೆ. ಅವ್ಳ ಗಂಡ ಇರು ಮಧ್ಯಾಹ್ನ ಮೇಲೆ ಹೋಗಿ ತಕೊಟ್ರನು, ಹಂಗೆ ಕರ್ಕೊಂಡೋಗಿ ಬಿಟ್ಕೊಟ್ಟನು ಅಂತ ಅಂತಂತೆ. ಹಿಂಗೆ ಕಣಮ್ಮ ಅಂದ್ಲು. ಎಳ್ಳು ಹಚ್ಕೊಂಡ್ರೆ ಆಯ್ಕಿಲ್ಲ ಅಂದ್ಬಿಟ್ಟಾಕ ಸೀಟ ಬಿಡ್ಸಿದೆ. ಒಂದು 5 ಸೇರ್ನೆ ತೊಳ್ದು ಹಾರಾಕ್ಬಿಟ್ಟು ಬಿಡ್ಸಿದ್ನಲ್ಲ, ಹೊಸೊಸಿ ಎತ್ಕೊಂಡು ಒಂದು ಪಾವು ಪಡಿ ಅಷ್ಟ ಮಾಡೀನಿ. ಇಷ್ಟೇ ಕರಕ ಬೇಯಿಸಿರೋದು, ಇನ್ನೇನು ಬೇಯಿಸಿಲ್ಲ. ಇನ್ನು ಚಕ್ಕಿನ ಉಂಡೆ ಮಾಡಬೇಕು, ಕಜ್ಜಾಯ ಮಾಡಬೇಕು, ವಡೆ ಮಾಡಬೇಕು. ಅಂದರೆ ಕರ್ಜಿಕಾಯಿ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಅವಳಿಗೆ ಕರ್ಜಿಕಾಯಿ ಇಷ್ಟ. ಈ ನಾನೇ ಸಾಯ್ಬೇಕಲ್ಲಕ್ಕ ಇವಕ್ಕೆ, ಒಂಚೂರು ಮಾಡ್ಕೊಳ್ಳೋದ ಮುಟ್ಟದ ಅನ್ನಕ್ಕಿಲ್ವಲ್ಲ ಹಿಂಗೆ. ಗೊತ್ತಳ ಹಾಕು ಇನ್ನೇನು. ಅಯ್ಯೋ, ಮಾಡ್ಕತ್ತಾಗ ಒಂದು ಪಾವು ಪಡಿ ಮಸಿಟ್ ಮಾಡ್ಬಿಟ್ಟು ಮಾಡ್ಕತ್ತಳ ಅಂತ ಬೇಕಾದ್ರೆ ರಜಕ್ಕೆ ಬತ್ತಾಳಲ್ಲ ಈಗ. ಅದಕ್ಕೆ ರಜಕ್ಕೆ ಬತ್ತಾಳಲ್ಲ, ಯಾವಾಗಾರ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಓಸಿ ಮಾಡ್ತೇನೆ ಕಣವ. ಅಯ್ಯೋ, ಅವ್ಬಿಟ್ಟು ಎಲ್ಲ ಯಾವ ಮುಂಡೆ ಹೊಡೆದಾಡಳು, ಹೊಡೆದಾಡಿ ಹೊಡೆದಾಡಿ ಸಾಕಾದಂಗೆ ಆಯ್ತದೆ. ಬತ್ತಾಳಂತೆ ಮಾಡು. ತಿನ್ಯಾವಾಗ ನೀವು ಹೋಗ್ಬಿಟ್ಟು ವಾಪಸ್ ಬೇರೆ ಬರಬೇಕು ಅಂತ ಇದ್ದೀರಿ ಅಲ್ಲ, ನಾಳೆಕ್ಕೆ ಇಲ್ಲಿಗೆ ಬಕ್ಕ, ಆಮೇಲೆ ಅಲ್ಲೇ ಉಳ್ಕೊಬಿಟ್ಟು ಏನು ಮಾಡಕ್ಕೆ ಉಳ್ಕೊಂಡಿಯವ್ವ? ಅವರು ಅಂತ ಅಮ್ಮನಿರ್ತಿರು ಫೋನಾರು ಮಾಡಿ ನಾನು ಹೇಳೋದು ಕಣವ. ಗಂಡರು ಮನೇಲೇ ಇವಿ ಅಂತ ಅಂದ್ರಲ್ಲ, ಅಂತ ಅಮ್ಮನಿಗೆ ಫೋನ್ ಮಾಡಿದಾಗ ಎಲ್ಲಿದ್ದೀರಲ್ಲ ಮಗ ಅಂದಿದ್ದು, ಮನೇಲೇ ಇವಿ ಅಂತ ಅಂದರು. ಎಲ್ಲ ಚೆನ್ನಾಗಿದ್ದೀರಾ ಏನು ಅಂತ ಅದಕ್ಕೆ ಹ್ಞೂ ಚೆನ್ನಾಗವ್ರೆ, ಇಲ್ಲೇ ಅವರೇ ಕನಕ ಅಂತನೂ ಅಂದ. ಹಂಗಂದ್ರೂ ಫೋನ್ ಇಸ್ಕೊಂಡು ಅದಕ್ಕೆ ಬಂದ್ರದಕ್ಕೆ ಹಬ್ಬಕ್ಕೆ ಅಂದಂಗೆ ಮನ್ಸು ಬರ್ನಿಲ್ವಲ್ಲವ. ಹಾಂ, ಅವ್ರು ಮಾತ್ರ ಬಂದ್ರಕ್ಕ ಬಂದ್ರಕ್ಕ ಬಕ್ಕ ಬಕ್ಕ ಗಂಗೆ ಹಾಕೊಂಡು ಹೇಳು ಹೇಳಿನಿ ನಾನುವೇ, ಕರ್ಕಬ್ಬ ಜೊತೆಲಿ ಬಾವನ್ನು ಕರ್ಕಬ ಎಲ್ಲರೂ ಕರ್ಕಬ ಅಂತ ಅಂದರು.
ಇವರು ನನ್ನ ತಮ್ಮನಿರ್ತಿರು ಒಂದು ಫೋನ್ ಮಾಡಿ ಬರ್ರದ್ಕೆ ಅಂತ ಅನ್ನಿವರು ಯಾಕೆ? ನಾನು ಏನು ಮಾಡಿದ್ದಾನೆ ಅವ್ರಿಗೆ? ಅಯ್ಯೋ, ಅವಕ್ಕೊಂಥರ ಮಲ್ಲಾಗ್ರ ಹೋಗು ಕೆಂಪಕ್ಕ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಬೇಡ ನೀನು. ಏನೋ ನಿಮ್ಮ ಅಪ್ಪ ಒಂದು ಧೂಪ ಹಾಕ್ಬೇಕು, ಹೋಗಿ ಹಾಕ್ಬಿಟ್ಟು ಬರೋಗು. ಇಲ್ಲ, ನಾನು ಹೋಯ್ತಿತ್ತಿಲ್ಲ ಕಣ್ಮಗ, ನಿಜವಾಗ್ಲೂ ನಾನು ಹೋಯ್ತಿತ್ತಿಲ್ಲ. ಏನಪ್ಪ ಅಂದರೆ ನಮ್ಮ ಅಪ್ಪನಿಗೆ ನನ್ನ ಕಂಡ್ರೆ ಪ್ರಾಣ, ನಿನಗೆ ಗೊತ್ತಲ್ಲವ. ನನ್ನ ಕಂಡ್ರೆ ಅಷ್ಟು ಇಷ್ಟಪಡ್ತಿದ್ದೆ ನಮ್ಮಪ್ಪ. ನೀನು ನಾನು ಹೋಗ್ಲಿಲ್ಲ ಅಂದರೆ ಬೇಜಾರು ಮಾಡ್ಕೊತದೆ, ಆತ್ಮಕ್ಕೂ ನೆಮ್ಮದಿ ಸಿಗಕ್ಕಿಲ್ಲ. ಅದಕ್ಕೆ ಹೋಗ್ಬಿಟ್ಟು ಬರೋದ ಅನ್ಕೊಂಡು ಕಣವ. ಅಯ್ಯೋ, ಹೋಗ್ಬಿಟ್ಟು ಬರೋದಕ್ಕ. ಅಕ್ಕ, ನಾನು ಹೇಳೋದು ಕೇಳು, ಅವ್ರ ಮಕ ನೋಡ್ಕೊಂಡು ಏನು ಅದೇ ಒಯ್ಯಿನ ಅಮ್ಮನ ಮಕ ನೋಡ್ಕೊಂಡು ಧೂಪ ಹಾಕ್ಬಿಟ್ಟು ಉಂಡ್ಬಿಟ್ಟು ಬರೋಗು. ಒಂಚೂರು ಆಂಬ್ಲಿಯೋ ಗಂಜಿಯೋ ಕುಡಿದ್ಬಿಟ್ಟು. ಅಯ್ಯೋ, ಉಣ್ಣ ತಿನ್ನೋದು ಹೆಂಗಾರೆ ಅಲ್ಲಿ ಉಂಡ್ರು ಉಂಡ, ಉಂಡರಿಲ್ಲ. ಹೋಗ್ಬಿಟ್ಟು ಧೂಪ ಹಾಕ್ಬಿಟ್ಟು ಬರ್ತೀನಿ. ಹಂಗೆ ಮಾಡು, ಅಪ್ಪನ ಅವನು ಒಪ್ಕೊಬಿಟ್ಟಾರ. ಹಂಗೆ ಮಾಡ್ಬಿಟ್ರೆ ನೀನು ಒಂಚೂರು ಪ್ರಸಾದ ಉಣ್ಕೊಬರ್ದಾನಿ. ಅಯ್ಯ, ಹೋಗು ಹೋಗಕ್ಕ, ನೀನು ತಲೆಗೆಡ್ಸ್ಕೋಬೇಡ. ಹೋಗ್ಬಿಟ್ಟು ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿ ಬರೋಗು ಕೆಂಪಕ್ಕ. ಏನಾರು ಅಪ್ತಿರ್ ಮನೇಲಿ ಹೊತ್ಕೊಂಬಂದಿದಾರಕ್ಕ? ನಿಮ್ಮ ಅಪ್ಪನ ಮನೆ ನಿಮ್ಮ ತಮ್ಮದಿರ್ ಸಂಪಾದನೆ ಮಾಡಿರೋದೇ ತಾನೇ? ಏನಾರು ಅಪ್ತಿರ್ ಮನೇಲಿ ಹೊತ್ಕೊಬಂದು ಮಾಡಿದಾರೆ ಹೇಳು. ನೀನು ಯಾಕೆ ಹಿಂಗೆ ಅಡಿಯ ನೀನು? ಹೋಗು, ಉಣ್ಕೊ ತಿನ್ಕೊ ಬರೋಗು. ಅದೇ ಚೆನ್ನಾಗೇ ಇದ್ರಲ್ಲವ, ಬುಟ್ಟಿ ಅಲ್ಲಾಡ್ದೋದಾರಂಗೆ. ಅದು ಯಾವಾಗ ಏನಾಗಿದೆ ಅವ್ರಿಗೆ? ಏನೋ ಕಾಣೆ ಕಣವ, ನಿಜವಾಗ್ಲೂ ಏನೋ ಕಾಣೆ. ನನಗೇನೋ ಗೊತ್ತು ಅವ್ರವ್ರ ನಾಟಕಗಳು ಕಂಡಿದ್ದಾನ ಅವ್ರ ನಾಟಕಗಳ. ಅಯ್ಯ, ಮಾಡು, ನಾಟಕಕ್ಕೆ ಬೆಂಕಿ ಇಕ್ಕಂದರು. ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ತಕಕ ನುಪ್ಪಿಟ್ಟು ತಕೋ. ಇಲ್ಲ ಕಣವ, ಇಲ್ಲ. ಗಂಗೆಯ ಬಂದು ಹೆಂಗೆ ಮತ್ತೆ ಕೇಳ್ಕೊಂಡು ಹೋಗೋದ ಅನ್ಕ ಬಂದೆ. ಅಂಗಡಿಗೆ ಹೋದ್ಲಲ್ಲ ಅವಳು, ಬರಕಿಲ್ಲ ಅಂದ್ಲು. ಬರಕಿಲ್ಲ ಅಂದ್ಲಕ್ಕ ಹೋಗು ನೀನೇ, ಓಟ್ ಬರೋಗತ್ತಾಗೆ ಧೂಪ ಹಾಕ್ಬಿಟ್ಟು ಅಂದ್ಬಿಡ್ತೀನಿ, ಉಳ್ಕೊಳಕ್ಕಿಲ್ಲ. ಬರ್ತೀನಿ ಕತೆ, ಸುಮ್ಮನೆ ಬಾಕ. ಹಬ್ಬಕ್ಕೆ ಇಲ್ಲಿಗೆ ಆಮೇಲಿಂದ ನಾಳೆಗೆ ಒತ್ಲಂತೆ ಮಾಡ್ತೀನಿ ಕತೆ. ಮಧ್ಯಾಹ್ನದ ಊಟಕ್ಕೆ ಮಾಡ್ಬಿಡದ ಅಂತಂದವಳೆ ಚಿನ್ನು. ಒತ್ಲಂತೆ ಬರೋರು ಬಂದು ಊಟ ಮಾಡ್ಕೊಂಡು ಹೋಲಿ ಅಂದ್ಬಿಟ್ಟು. ಆಂಟ್ರುಗಳ್ಗೆ ಹೇಳಿದೀಯಾ? ಅಯ್ಯೋ, ಹೇಳಿದೆ ಮತ್ತೆ ಕಡೆಯವ್ರಿಗೆಲ್ಲವ. ನೋಡು, ಅವ್ರ ಅತ್ತಿಲ್ದೋಟ್ಗೆ ಯಾರು ಹೇಳಿಲ್ಲ ಅನ್ನಕ್ಕಿಲ್ವಾ? 5 ಕೆಜಿ ಮಟನು ಅಕ್ಕ, 5 ಕೆಜಿ ಚಿಕನು. ಏನು ಒಂದು ನಾಲ್ಕೈದು ಜನ ಹೇಳಿವ್ನಿ. ಬರೋರು ಬರಲಿ, ಬರ್ದಾರ ಇರಲಿ. ನೀವೆಲ್ಲವ ಇಲ್ಲೇ ಊಟ ಮಾಡಿವ್ರಿ ಕನಕ. ಮಾದೇವ ಗೋವಿಂದನ್ಗೆಲ್ಲವ ಹೇಳ್ತೀನಿ, ಬಂದು ಮನೆಗೆ ಎಲ್ಲ ಇಲ್ಲೇ ಊಟ ಮಾಡಿವ್ರಿ. ಅಯ್ಯೋ, ಮಾಡೋಕ್ಕೈತೆ, ಸುಮ್ಕಿರು, ಮಾಡೋಕ್ಕೈತೆ. ಬರ್ತೀನಿ ತಾಡವೇಲಿ, ನೋಡ್ತೀನಿ. ನಿಮ್ಮ ಸುಬ್ಬಣ್ಣಂಗೆ ಒಂದು ಫೋನಾರು ಮಾಡ್ಟು ಓಟ್ ಬತ್ತೀವಿ ಒತ್ಲಂತೆ. ಓಟು ವಾಪಸ್ ಬೇರೆ ಬರಬೇಕು. ಸರಿ ಕನಕ, ಆಯಿತು, ಓಟ್ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.